ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Beautiful Creation Blog. ಸ್ನೇಹಿತರೆ, ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ಅಪ್ಡೇಟೆಡ್ಸ್ ವೀಡಿಯೋ ಬಗ್ಗೆ ತಿಳ್ಕೊಬೋದು. ಇವತ್ತು ನಾನು ಮಾತಾಡಬೇಕು ಅಂತ ಅಂತ ಇರೋ ಒಂದು ವಿಷಯ ಬಂದು ಪೋಸ್ಟ್ ಆಫೀಸ್ ಬಗ್ಗೆ. ಏನಕ್ಕೆ ಅಂತ ಹೇಳಿದ್ರೆ, ಮುಂಬರುವ ತಿಂಗಳುಗಳಲ್ಲಿ ಅಕ್ಟೋಬರಿಂದ ಡಿಸೆಂಬರ್ ಗಂಟ ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಯೋಜನೆಯಲ್ಲಿ ಬಡ್ಡಿ ಪರಿಷ್ಕರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಷಯಗಳು ತುಂಬ ಬಹುಮುಖ್ಯವಾದ ವಿಷಯಗಳೇ ಆಗಿದೆ. ಹಾಗಾಗಿ ಈ ವಿಷಯಗಳು ಎಲ್ಲರಿಗೂ ತಿಳ್ಕೊಂಡು ಅದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ಚಾನಲಲ್ಲಿ ತುಂಬ ಬಹುಮುಖ್ಯವಾದ ಇನ್ಫಾರ್ಮೇಷನ್ ವಿಡಿಯೋಗಳಿರೋದ್ರಿಂದ ನಿಮಗೆ ಇದರಲ್ಲಿ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ. ಹೌದು ಸ್ನೇಹಿತರೆ, ಪೋಸ್ಟ್ ಆಫೀಸ್ ಒಂದು ಸ್ಮಾಲ್ ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಒಂದು ಚಿಕ್ಕದಾಗಿ ಒಂದು ಕೂಡಿಡೋಕ್ಕೆ, ಒಂದು ಉಳಿತಾಯ ಮಾಡೋಕ್ಕೆ ಒಂದು ನಮಗಿರುವಂತಹ ಯೋಜನೆ ಅಂತಲೇ ಹೇಳ್ಬೋದು. ಅದಕ್ಕೆ ಆ ಒಂದು ಯೋಜನೆಗೆ ಇಂಟ್ರೆಸ್ಟ್ ರೇಟ್ಗಳನ್ನ ಅವರು ಚೇಂಜ್ ಮಾಡಿದ್ದಾರೆ ಇವಾಗ. ಹಾಗಾಗಿ ಪೋಸ್ಟ್ ಆಫೀಸ್ನಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ನಾನಾ ರೀತಿಯ ವಿವಿಧ ವಿವಿಧ ರೀತಿಯ ತುಂಬ ಕಡಿಮೆ ಸೇವಿಂಗ್ಸ್ಗಳೇ ನಾವು ಮಾಡೋ ಅಂಥದ್ದು ಕೂಡ ಈ ಒಂದು ಪೋಸ್ಟ್ ಆಫೀಸಲ್ಲಿದೆ. ಇದಾಗಲೇ ಜುಲೈಯಿಂದ ಸೆಪ್ಟೆಂಬರ್ ಅವಧಿ ಗಂಟನೂ ಕೂಡ ಬಡ್ಡಿ ದರಗಳನ್ನ ಅಕ್ಟೋಬರ್ ಅವಧಿಯಿಂದ ಡಿಸೆಂಬರ್ ತನಕನೂ ಕೂಡ ಮುಂದುವರಿಸಲಾಗಿದೆ. ಹಾಗಾಗಿ ಪೋಸ್ಟ್ ಆಫೀಸ್ನ ವಿವಿಧ ಯೋಜನೆಗಳ ಪೈಕಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೀನಿಯರ್ ಸಿಟಿಸನ್ ಸ್ಕೀಮ್ ಆಗ್ಬೋದು, ಸುಕನ್ಯಾ ಸಮೃದ್ಧಿ ಸ್ಕೀಮ್ ಆಗ್ಬೋದು, ಇದ್ರಗಳೆಲ್ಲ ಗರಿಷ್ಠ ಬಡ್ಡಿ ಕೂಡ ಸಿಗುತ್ತೆ. ಅಂತಂದರೆ ನಮಗೆ ಹೆಚ್ಚಾಗಿ ಬಡ್ಡಿನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮಗೆ ಕ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿರುತ್ತೋ ಅದ್ರ ಇನ್ವೆಸ್ಟ್ ನಾವು ಮಾಡಿದ್ಮೇಲೆ ಅದ್ರ ಮೇಲೆ ನಮಗೆ ಬಡ್ಡಿ ಸಿಗುತ್ತೆ. ಹಾಗಾಗಿ ಈಗ ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಸೀನಿಯರ್ ಸಿಟಿಸನ್ಸಲ್ಲೂ ಕೂಡ ಈ ಒಂದು ಎರಡು ಯೋಜನೆಯಲ್ಲಿ ಬಡ್ಡಿನ ಪರಿಷ್ಕರಣೆ ಮಾಡಿರೋದ್ರಿಂದ ನಮಗೆ ಅದರ ಅನುಕೂಲಗಳನ್ನ ಪಡ್ಕೊಳ್ಬೋದು. ನಾವು ತುಂಬ ಹೂಡಿಕೆ ಮಾಡಬೇಕು ಅಂತೇಳಿ ನಾನಾ ರೀತಿಯ ಬ್ಯಾಂಕ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಇನ್ವೆಸ್ಟ್ ಮಾಡೋಕ್ಕೆಲ್ಲ ತುಂಬಾ ಪ್ರಯತ್ನ ಪಡ್ತೀವಿ. ಆದರೆ ನಮಗೆ ನಂಬಿಕೆ ಅನ್ನೋದೊಂದು ಇರದ ಕಾರಣ ಮೋಸ ಹೋಗ್ತೀವಿ, ಅದು ಇದು ಅಂತ ಹೇಳಿ ನಾವು ಒಂದು ಸರ್ಕಾರದ ಯೋಜನೆಯಲ್ಲೇ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಹಾಗಾಗಿ ಈ ಪೋಸ್ಟ್ ಆಫೀಸ್ ಅನ್ನೋದೊಂದು ಬಹು ಅತ್ಯುತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನವದೆಹಲಿಯಲ್ಲಿ ಅಕ್ಟೋಬರ್ ಎರಡನೇ ತಾರೀಕು ಹಣಕಾಸು ಸಚಿವಾಲಯ ಪೋಸ್ಟ್ ಆಫೀಸ್ ಸಣ್ಣ ಉಳಿತಾಯ ಯೋಜನೆಗಳಿಗೆ, ಅಂತಂದರೆ ಪೋಸ್ಟ್ ಆಫೀಸ್ ಸ್ಮಾಲ್ ಸೇವಿಂಗ್ಸ್ ಸ್ಕೀಮ್ಸ್ಗಳಿಗೆ ಅಕ್ಟೋಬರ್ ಮತ್ತು ಡಿಸೆಂಬರ್ ತ್ರೈಮಾಸಿಕಕ್ಕೆ ಬರುವಂತಹ ಬಡ್ಡಿಗಳನ್ನು ಪರಿಷ್ಕರಿಸಿದೆ. ಇದು ಮಾಧ್ಯಮಕ್ಕೆ ಬಂದ ಮಾಹಿತಿ ಅಂತಲೂ ಕೂಡ ಹೇಳ್ಬೋದು. ಪ್ರಕಾರ ಹಿಂದಿನ ತ್ರೈಮಾಸಿಕದಲ್ಲೂ ಕೂಡ ಇದ್ದ ದರಗಳನ್ನೇ ಕೂಡ ಮುಂದುವರಿಸಲಾಗಿದೆ. ಹಾಗಾಗಿ ಹಿಂದಿನ ಬಡ್ಡಿಗಳೇ ಮುಂದುವರಿಲಿವೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ನಮಗೆಲ್ಲ ಗೊತ್ತಿದೆ, ಸ್ಮಾಲ್ ಸೇವಿಂಗ್ಸ್ ಸ್ಕೀಮ್ಸ್ ಆಗ್ಬೋದು, ಸುಕನ್ಯಾ ಸ್ಕೀಮ್ಸ್ ಆಗ್ಬೋದು, ಇಲ್ಲಂತ ಹೇಳಿದ್ರೆ <clears throat> senior citizen schemes ಆಗ್ಬೋದು, ಬಹು ನಾನಾ ರೀತಿಯ ವಿವಿಧ ವಿವಿಧ ರೀತಿಯ ಉಳಿತಾಯ ಯೋಜನೆಗಳೇ ಆಗಿರ್ಬೋದು, ನಾನಾ ರೀತಿಯ ಸ್ಕೀಮ್ಸ್ಗಳಿದೆ. ಒಂದೊಂದು ಸ್ಕೀಮ್ಗೂ ಸ್ನೇಹಿತರೆ ಅದರದ್ದೇ ಆದ ಬಡ್ಡಿಯನ್ನು ಅಳವಡಿಸಿರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ಯೋಜನೆಗೆ ಎಷ್ಟು ಬಡ್ಡಿನ ಅವರು ನಿಗದಿಪಡಿಸಿದ್ದಾರೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ನೇ ಒಂದು ಸ್ವಲ್ಪ ದಿನದಿಂದ ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಯಾಕೆಂದರೆ ನನಗೆ ಸ್ವಲ್ಪ ಹೆಲ್ತ್ ಹುಷಾರಿರಲಿಲ್ಲ. ಹಾಗಾಗಿ ಡೈಲಿ ವಾಚಸ್ಸಿಗೆ ನನಗೆ ಗೊತ್ತು ವೀಡಿಯೋಸ್ಗೆ ಕಾಯ್ತಾ ಇರ್ತೀರಾ ಅಂತ, ಮತ್ತು ನನಗೆ ಮೆಸೇಜ್ ಕೂಡ ಮಾಡಿದ್ದೀರಾ ಎಷ್ಟೋ ಜನ ವೀಡಿಯೋಸ್ ಯಾಕೆ ಮಾಡ್ತಾ ಇಲ್ಲ ಅಂತ. ಸೊ ಹಾಗಾಗಿ ಸ್ವಲ್ಪ ಹುಷಾರಿಲ್ಲದಿದ್ದ ಕಾರಣ ನಾನು ಮಾಡಿರಲಿಲ್ಲ. ಇನ್ನು ಮುಂದೆ ನಿಮಗೆ ಅಪ್ಡೇಟ್ಸ್ ಅಪ್ಡೇಟ್ ಆಗಿರುವಂತಹ ವೀಡಿಯೋಸ್ ಡೈಲಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಮತ್ತು ಬಡ್ಡಿ ದರಗಳು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಮತ್ತು ಡಿಸೆಂಬರಲ್ಲಿ ಯಾವ ಥರ ಪರಿಷ್ಕರಣೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಬೇರೆ ಬೇರೆ ಸ್ಕೀಮ್ಸಲ್ಲಿರುವಂಥ ಹಂತ ಹಂತವಾಗೂ ಕೂಡ ಹೇಗೆ ಬಡ್ಡಿಯನ್ನು ಅವರು ಚೇಂಜಸ್ ಮಾಡಿದ್ದಾರೆ ಮತ್ತು ಯಾವ ಬಡ್ಡಿ ಕಂಟಿನ್ಯೂನೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾನು ಕೊಡ್ತೀನಿ ಸ್ನೇಹಿತರೆ. ಇದೊಂದು ಇನ್ಫಾರ್ಮೇಟಿವ್ ಚಾನಲ್ ಅಂತ, ನಿಮ್ಮ ಇನ್ಫಾರ್ಮೇಟಿವ್ ಚಾನಲ್ ಅಂತ ನಾನು ಮುಂಚೆಯಿಂದ ಹೇಳ್ಕೊಬಂದಿದ್ದೀನಿ ನಿಮಗೆ. ಹಾಗಾಗಿ ಸೇವಿಂಗ್ಸ್ ಡೆಪಾಸಿಟಲ್ಲಿ ಇವಾಗ ನಾಲ್ಕು ಪರ್ಸೆಂಟ್ ಬಡ್ಡಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಸೇವಿಂಗ್ಸ್ ಡೆಪಾಸಿಟ್ ಮಾಡ್ತಾ ಇದ್ದೀರಾ, ಇಷ್ಟಿಷ್ಟು ಮಂತ್ಲಿ ಮಂತ್ಲಿ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಸ್ಯಾಲ್ರಿಯಲ್ಲಿ ಡಿಡಕ್ಟ್ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲ ಏನಾಗಿದೆ, ನಾಲ್ಕು ಪರ್ಸೆಂಟ್ ಬಡ್ಡಿನ ಕೊಡ್ತಾ ಇದ್ದಾರೆ. ಮತ್ತು ಟರ್ಮ್ ಡೆಪಾಸಿಟ್ ಒಂದು ವರ್ಷ, ಯಾರೆಲ್ಲ ಟರ್ಮ್ ಡೆಪಾಸಿಟ್ ಮಾಡ್ತಾ ಇದ್ದೀರಾ ಅವರಿಗೆ ಆರು ಪಾಯಿಂಟ್ ತೊಂಬ ಒಂಬತ್ತು ಸೊನ್ನೆ ಅಂದರೆ ಆರು ಪಾಯಿಂಟ್ ತೊಂಬತ್ತು ಪರ್ಸೆಂಟ್ ಬಡ್ಡಿಯನ್ನು ಕೊಡ್ತಾ ಇದ್ದಾರೆ. ಟರ್ಮ್ ಡೆಪಾಸಿಟ್ ಬರೀ ಒಂದು ವರ್ಷಕ್ಕೆ. ಅದೇ ನೀವೇನಾದ್ರು ಟರ್ಮ್ ಡೆಪಾಸಿಟ್ ಎರಡು ವರ್ಷಕ್ಕೆ ಮಾಡ್ತಾ ಇದ್ದೀರಾ ಅಂದರೆ ಏಳು ಪರ್ಸೆಂಟ್ ಬಡ್ಡಿನ ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ಟರ್ಮ್ ಡೆಪಾಸಿಟ್ ಏನಾದರೂ ನೀವು ಮೂರು ವರ್ಷಕ್ಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಏಳು ಪಾಯಿಂಟ್ ಒನ್ ಝೀರೋ ಬಡ್ಡಿ ಪರ್ಸೆಂಟ್ನ ನೀವು ಪಡ್ಕೊಳ್ಬೋದು. ಅದೇ ಟರ್ಮ್ ಡೆಪಾಸಿಟ್ ನೀವು ಫೈವ್ ಇಯರ್ಸ್ ಮೇಲ್ ಮಾಡ್ತೀರಾ ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನ ಪಡ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಪೋಸ್ಟ್ ಆಫೀಸ್ನಲ್ಲಿ ಆರ್ ಡಿ ಅಥವಾ ಐದು ವರ್ಷ ಮಾಡ್ತೀರಾ ಅಂತಂದರೆ six point seven zero percent ಪಡ್ಕೊಳ್ಬೋದು. ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಐದು ವರ್ಷ ಮಾಡ್ತೀರಾ ಅಂದರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಜೀರೋ ಬಡ್ಡಿ ಪಡ್ಕೊಬೋದು. ಹಾಗಾಗಿ ನಿಮಗೆ ಈ ಒಂದು ಅನುಕೂಲ ಏನಿದೆ ಅನ್ನೋದಂದರೆ, ನಿಮಗೆ ಪ್ರತಿಯೊಂದು ಬಡ್ಡಿಯಲ್ಲೂ ಕೂಡ ನಿಮಗೆ ಇಷ್ಟಿಷ್ಟು ಅವಧಿಯಲ್ಲಿ ಇಷ್ಟಿಷ್ಟು ವರ್ಷಗಳಲ್ಲಿ ನೀವು ಇಟ್ಟಿದ್ದೀರಾ ಅಂತಂದರೆ ಅದು ಬಡ್ಡಿ ನಿಮಗೆ ವೇರಿಯೇಷನ್ಸ್ ಬರುತ್ತೆ ಸ್ನೇಹಿತರೆ. ನೀವು ಇವಾಗ ಒಂದು ವರ್ಷಕ್ಕೆ ಇಟ್ಟಿದ್ದೀರಾ, ಮೂರು ವರ್ಷಕ್ಕೆ ಇಟ್ಟಿದ್ದೀರಾ, ಅಲ್ಲ ಐದು ವರ್ಷಕ್ಕೆ ಇಟ್ಟಿದ್ದೀರಾ ಅಂದರೆ ಅದಕ್ಕೂ ಕೂಡ ಬಡ್ಡಿಯ ಒಂದು ಬಡ್ಡಿ ಏನು ಹಾಕಿದಾರೋ ಅದು ಚೇಂಜ್ ಇರುತ್ತೆ. ಒಂದು ಪರ್ಸೆಂಟ್ ಆಫ್ ಬಡ್ಡಿ ಅನ್ನೋದು ಚೇಂಜ್ ಕೊಟ್ಟಿರ್ತಾರೆ. ಹಾಗಾಗಿ ಪೋಸ್ಟ್ ಆಫೀಸಲ್ಲಿ ನಾನಾ ರೀತಿಯ ಆರ್ ಡಿ ಆಗ್ಬೋದು, ಸೇವಿಂಗ್ಸ್ ಆಗ್ಬೋದು, ಉಳಿತಾಯ ಆಗ್ಬೋದು, ಮತ್ತು ಇನ್ಕಮ್ ಬರೋವಂತಹ ಒಂದು ಸೇವಿಂಗ್ಸ್ ಆಗ್ಬೋದು, ಎಲ್ಲದಕ್ಕೂ ನಾನಾ ರೀತಿಯ ಬಡ್ಡಿಯನ್ನು ಕೂಡ ನಾವು ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ತುಂಬ ಬಹು ಉಪಯೋಗವಾದಂತಹ ನಾನಾ ರೀತಿಯ ಯೋಜನೆಗಳ ಬಗ್ಗೆ ಈ ಒಂದು ಯೋ ಪೋಸ್ಟ್ ಆಫೀಸಲ್ಲಿ ಅಥವಾ ಅಂಚೆ ಕಚೇರಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಪೋಸ್ಟ್ ಆಫೀಸ್ ಆದಾಯ ಯೋಜನೆಯಲ್ಲೂ ಕೂಡ ನಾವು ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಡ್ಡಿನ ನೋಡ್ತಾ ಇದ್ದೀವಿ. ಮತ್ತು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತಂದರೆ ಪಿ ಪಿ ಎಫ್ ಅಲ್ಲಿ ಕೂಡ ಶೇಕಡವಾಗಿ ನಾವು ಸೆವೆನ್ ಪಾಯಿಂಟ್ ಒನ್ ಜೀರೋ ಬಡ್ಡಿನ ನೋಡ್ತಾ ಇದ್ದೀವಿ. ಪಿ ಪಿ ಎಫ್ ಕೂಡ is a very good scheme ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಕಿಸಾನ್ ವಿಕಾಸ್ ಪತ್ರದಲ್ಲೂ ಕೂಡ seven point five percent five zero ಬಡ್ಡಿನ ಕೂಡ ನೋಡ್ತಾ ಇದ್ದೀವಿ. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ eight point two zero percent ಬಡ್ಡಿನ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಸುಕನ್ಯಾ ಸಮೃದ್ಧಿ ಯೋಜನೆ ತುಂಬಾ ಒಳ್ಳೆಯ ಯೋಜನೆ ಸ್ನೇಹಿತರೆ. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿಯನ್ನು ಅದರಲ್ಲೂ ಕೂಡ ನೋಡ್ತಾ ಇದ್ದೀವಿ. ಮತ್ತು ಹಿರಿಯ ನಾಗರಿಕರ ಉಳಿತಾಯ ಯೋಜನೆ, ಸೀನಿಯರ್ ಸಿಟಿಸನ್ಸ್ ಅಂತ ಏನಿದೆ ಸ್ನೇಹಿತರೆ, ಸೀನಿಯರ್ ಸಿಟಿಸನ್ಸಿಗೆ ಕೂಡ ಟ್ಯಾಕ್ಸ್ ಕೂಡ ಇರಲ್ಲ. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಹಿರಿಯ ನಾಗರಿಕರಿಗೆ ತುಂಬಾ ಬೆನಿಫಿಟ್ ಇದೆ. ಈ ಒಂದು ಯೋಜನೆಯಲ್ಲಿ ಅವರು ಎಸ್ ಸಿ ಎಸ್ ಎಸ್ ಅಂತ ಒಂದು ಯೋಜನೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿಯನ್ನು ಪಡಿತಾ ಇದ್ದಾರೆ ಸ್ನೇಹಿತರೆ.
ಹಾಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯಲ್ಲಿ ಗರಿಷ್ಠ ಬಡ್ಡಿನೇ ಸಿಗುತ್ತೆ ಅಂತ ಹೇಳ್ಬೋದು. ಈಗ ನಾನು ಯಾವ್ಯಾವ ಬಡ್ಡಿಗಳನ್ನ ನಿಮ್ಗೆ ಸೇವಿಂಗ್ಸ್ ಆಗ್ಬೋದು, ಆರ್ ಡಿ ಆಗ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಆಗ್ಬೋದು, ಮತ್ತು ಇನ್ಕಮ್ ಇನ್ಕಮ್ ಸ್ಕೀಮ್ಸ್ ಆಗ್ಬೋದು, ನಾನಾ ರೀತಿ ನಾನು ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ. ಆದರೆ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೂ ಕೂಡ ಸುಕನ್ಯಾ ಸಮೃದ್ಧಿ ಮತ್ತು ಸೇ ಸೀನಿಯರ್ ಸಿಟಿಸನ್ ಸ್ಕೀಮಲ್ಲಿ ಅಧಿಕವಾದ ಬಡ್ಡಿಯನ್ನು ನಾವು ನೋಡ್ತಾ ಇದ್ದೀವಿ. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿಯನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಹಿರಿಯ ನಾಗರಿಕ ಸಿಗುವ ಠೇವಣಿ ದರಕ್ಕೆ ಹೋಲಿಸಿದರೆ S S C S C S ಎಸ್ನಲ್ಲೂ ಕೂಡ ಹೆಚ್ಚಿನ ಬಡ್ಡಿಯನ್ನೇ ಸಿಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ಐದು ವರ್ಷ ಠೇವಣಿ ವಿಚಾರದಲ್ಲಿ ಪ್ರಮುಖ ಬ್ಯಾಂಕ್ಗಳಿಗಿಂತಲೂ ಪೋಸ್ಟ್ ಆಫೀಸ್ ಹೆಚ್ಚಿನ ಬಡ್ಡಿ ಒಂದು ಹೆಚ್ಚಿನ ಬಡ್ಡಿ ಆಫರನ್ನು ಮಾಡ್ತಿದೆ. ನಾವು ಕೆಲವೊಂದು ಬ್ಯಾಂಕಲ್ಲೂ ತೊಗೊಳ್ತೀವಿ ಸ್ನೇಹಿತರೆ, ಆದರೆ ಬ್ಯಾಂಕಲ್ಲಿ ನಾವು ಡೆಪಾಸಿಟ್ ಮಾಡ್ತೀವಿ, ಆದರೆ ಅದರಲ್ಲಿ ಸಿಗದಿರೋ ಅಷ್ಟು ನಮಗೆ ಲಾಭ ಅನ್ನೋದು ಈ ಒಂದು ಪೋಸ್ಟ್ ಆಫೀಸ್ ಮುಖಾಂತರ ನಾವು ತುಂಬಾ ಪಡ್ಕೊಳ್ತಾ ಇದ್ವಿ. ಪೋಸ್ಟ್ ಆಫೀಸ್ನ ಒಂದು ಸೇಫ್ ಸೈಡ್, ಸೇಫರ್ ಸೈಡ್ ಒಂದು ಸ್ಕೀಮ್ ಅಂತಲೂ ಹೇಳ್ಬೋದು. ಆಮೇಲೆ ನಮಗೆ ಅದರಿಂದ ಒಳ್ಳೆಯ ರಿಟರ್ನ್ಸ್ ಕೂಡ ನಾವು ಪಡ್ಕೊಳ್ಬೋದು. ಮತ್ತು ಇದಕ್ಕೊಂದು ಒಳ್ಳೆಯ ನಮಗೆ ಸೆಕ್ಯೂರಿಟಿ ಇರುತ್ತೆ ನಮ್ಮ ಅಮೌಂಟಿಗೆ, ಒಂದು ಯಾವುದೇ ಥರದ ಮೋಸ ಅನ್ನೋದು ಆಗೋಲ್ಲ. ಏಕೆಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ, ಕೇಂದ್ರ ಸರ್ಕಾರದ್ದು ಅಂಡರಲ್ಲಿರೋದ್ರಿಂದ ನಮಗೆ ಯಾವುದೇ ತರಹದ ಒಂದು ಮೋಸ ಅದು ಆಗುತ್ತೆ ಅನ್ನೋದಿಲ್ಲ. ನಮ್ಮ ಹಣ ಏನಿದೆಯೋ ಅದಕ್ಕೆ ಏನು ಬಡ್ಡಿಯನ್ನು ನಿಗದಿಪಡಿಸಿರ್ತಾರೆ ಅದು ನಮ್ಮ ಕೈಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಹಿರಿಯ ನಾಗರಿಕರಾಗ್ಬೋದು, ಇಲ್ಲ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಾಗ್ಬೋದು, ಎರಡರಲ್ಲೂ ಕೂಡ ಹೆಚ್ಚಿನ ಲಾಭ ಮತ್ತು ಎಸ್ ಸಿ ಎಸ್ ಎಸ್ನಲ್ಲೂ ಕೂಡ ಹೆಚ್ಚಿನ ಲಾಭವನ್ನೇ ಪಡ್ಕೊಳ್ಬೋದು. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿಯನ್ನು ಆರಾಮ್ಸೆ ಪಡ್ಕೊಳ್ಬಹುದು. ಇಷ್ಟು ಯೋಜನೆಗಳಲ್ಲಿ ಈ ಎರಡು ಯೋಜನೆ ಅತಿ ದೊಡ್ಡ ಬಡ್ಡಿ ಕೊಡುವಂತಹ ಯೋಜನೆ ಅಂತಲೇ ಹೇಳ್ಬೋದು. ಮತ್ತು ದೀರ್ಘಾವಧಿ ಹೂಡಿಕೆಗೆ ಪಿ ಪಿ ಎಫ್ ಸೂಕ್ತ. ಇವಾಗ ಏನಾದರೂ ನೀವು ಲಾಂಗ್ ಟರ್ಮ್ ಆಗಿ ಏನಾದರೂ ನೀವು ಸೇವಿಂಗ್ಸ್ ಮಾಡಬೇಕು ಅಂದರೆ ಸ್ನೇಹಿತರೆ, ಲಾಂಗ್ ಟರ್ಮ್ ಅಂತಂದರೆ ತುಂಬ ವರ್ಷಗಂಟ ನೀವು ಸೇವಿಂಗ್ಸ್ ಮಾಡಬೇಕು ಅನ್ನೋದು ಏನಾದ್ರು ನಿಮ್ಮ ತಲೆಯಲ್ಲಿದೆ ಅಂತ ಅಂದರೆ ಪಿ ಪಿ ಎಫ್ ಅಥವಾ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ನಲ್ಲಿ ಕೂಡ ನೀವು ಶೇಕಡ ಠೇವಣಿಯನ್ನು ಮಾಡ್ಬೋದು, ಸೇವಿಂಗ್ಸ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅತ್ಯುತ್ತಮವಾದ ಬಡ್ಡಿ ಕೂಡ ನಿಮಗೆ ಸಿಗ್ತಾ ಇದೆ. ಅದು ಏಳು ಪಾಯಿಂಟ್ ಒನ್ ಪರ್ಸೆಂಟ್ ಬಡ್ಡಿ ಸಿಗ್ತಾ ಇದೆ. ಇದನ್ನು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇದು ತೀರಾ ದೊಡ್ಡ ಬಡ್ಡಿ ಅಲ್ವಾದರೂ ಕೂಡ ಬಹಳ ವರ್ಷಗಳ ಕಾಲ ನಿಮಗೆ ಟ್ಯಾಕ್ಸ್ ಬೆನಿಫಿಟನ್ನು ಕೊಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಪ್ರತಿಯೊಂದು ಸೇವಿಂಗ್ಸಲ್ಲೂ ಕೂಡ ನಾವು ಎಷ್ಟೇ ಲಾಭ ತೊಗೊಂಡ್ರೂ ಕೂಡ ಅದಕ್ಕೂ ನಾವು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದಾದರೆ ಅದೊಂದು ಯೋಜನೆಯೇ ವ್ಯರ್ಥ ಅಲ್ವಾ. ಆದರೆ ಈ ಒಂದು ಪಿ ಪಿ ಎಫಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಇರೋದ್ರಿಂದ ತುಂಬ ಅನುಕೂಲವಾಗಿಯೇ ಕೂಡ ಲಾಂಗ್ ಟರ್ಮಿಗೆ ನಿಮಗೆ ಈ ಒಂದು ಪಿ ಪಿ ಎಫ್ ಒಳ್ಳೆಯದಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದರ ಕನಿಷ್ಠ ನೀವು ಹೂಡಿಕೆ ಎಷ್ಟಿರಬೇಕು ಅಂತಂದರೆ ಪಿ ಪಿ ಎಫಲ್ಲಿ ನೀವು ಲಾಂಗ್ ಟರ್ಮ್ ಮಾಡ್ತೀರಾ ಅನ್ನೋದಾದರೆ ಇದರಲ್ಲಿ ನೀವು ಕನಿಷ್ಠವಾಗಿ ಹದಿನೈದು ವರ್ಷದಿಂದ ಇರೋದ್ರಿಂದ ದೀರ್ಘಾವಧಿ ಇನ್ವೆಸ್ಟ್ಮೆಂಟ್ ಏನು ಎನಿಸಿದೆ ಹೇಳ್ಬೋದು ಇದನ್ನು ನಾವು. ಏಕೆಂದರೆ ವರ್ಷಕ್ಕೆ ಒಂದೂವರೆ ಲಕ್ಷವಾದರೂ ಕೂಡ ನೀವು ಹೂಡಿಕೆ ಅವಕಾಶ ಇರುತ್ತದೆ. ಅದೇ ಹದಿನೈದು ವರ್ಷಕ್ಕೆ ಅದು ಮೆಚುರಿಟಿ ಆಗ್ತದಾದ್ರೂ ಕೂಡ ಹೂಡಿಕೆಯನ್ನು ನೀವು ಐದೈದು ವರ್ಷಕ್ಕೆ ವಿಸ್ತರಿಸ್ಕೊಂಡು ಹೋಗ್ಬೋದು. ಆವಾಗ ನಿಮಗೆ ತುಂಬ ಒಳ್ಳೆಯ ಪ್ರಾಫಿಟನ್ನೇ ನೀವು ಪಡ್ಕೊಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಯೋಜನೆಯಲ್ಲಿ ನಮಗೆ ಕಡಿಮೆ ಬಡ್ಡಿ ಇದ್ರೂ ಕೂಡ ಅದು ನಮ್ಮ ಟರ್ಮಿಂಗ್ ಡೇಟಲ್ಲಿ ನಮಗೆ ನಮ್ಮ ಅಸಲು ಜೊತೆಗೆ ಬಡ್ಡಿ ಸೇರುವಾಗ ಅಂತಹ ಒಂದು ದೊಡ್ಡ ಅಮೌಂಟ್ ಅಂತ ಅನಿಸಲ್ಲ. ಅದೇ ನಾವು ಲಾಂಗ್ ಟರ್ಮಲ್ಲಿ ಏನಾದರೂ ಕಡಿಮೆ ಅಮೌಂಟನ್ನು ಲಾಂಗ್ ಟರ್ಮಲ್ಲಿ ಇಟ್ಟಿದ್ದೀವಿ ಅಂತಂದರೆ ಅದು ಬಡ್ಡಿ ಜೊತೆಗೂ ಕೂಡ ಲಾಂಗ್ ಟರ್ಮಲ್ಲಿ ನಮಗೆ ಒಳ್ಳೆ ಅದು ಕ್ಯಾಲ್ಕುಲೇಷನೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ಒಳ್ಳೆ ಒಂದು ಬಡ್ಡಿನೇ ನಾವು ತೊಗೊಳ್ಬೋದು. ಹಾಗಾಗಿ ಹದಿನೈದು ವರ್ಷ ಗಂಟ ಮೆಚುರಿಟಿ ಏನಾದ್ರು ನಿಮ್ಗೆ ಆಗುತ್ತೆ ಅಂತ ನೀವು ಮುಂದುವರ್ಸ್ಕೊಂಡು ಏನಾದ್ರು ಹೋದರೆ, ಯಾಕಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಐದು ವರ್ಷ ಅಂತಲೇ ಮಾಡ್ತಾರೆ, ಮತ್ತು ಏನು ನೆಸೆಸಿಟಿ ಇಲ್ಲ ಬಿಡು, ಒಂದು ಹದಿನೈದು ವರ್ಷ ಇರಲಿ ಬಿಡು ಅಂತ ಏನಾದರೂ ನೀವೇನಾದರೂ ಮಾಡ್ತೀರಾ ಅಂತ ಮಾಡಿದ್ರು ಕೂಡ ಅದೇನಾದರೂ ನೀವು ಮತ್ತೆ ಎಕ್ಸ್ಟೆಂಡ್ ಮಾಡಿಕೊಂಡು ವಿಸ್ತರಿಸ್ಕೊಂಡು ಏನಾದ್ರು ಹೋಗ್ತಿದ್ದೀರಾ ಅಂತಂದರೆ ನಿಮಗೇನಾಗುತ್ತೆ, ಬಡ್ಡಿನ ಒಳ್ಳೆಯದಾಗಿ ಪಡ್ಕೊಳ್ಬಹುದು. ಸೊ ಹಾಗಾಗಿ ಇದು ತುಂಬ ಒಳ್ಳೆಯ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರ್ಯಾರಿಗೆ ಇನ್ನೂ ಇಂಟ್ರೆಸ್ಟ್ ಇದೆ ಈ ಪೋಸ್ಟ್ ಆಫೀಸೆಲ್ಲ ಹೂಡಿಕೆ ಮಾಡಬೇಕು ಅನ್ನೋರು ಒಂದು ಸತಿ ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಿ, ನಿಮ್ಗೆ ಯಾವ ಒಂದು ಸ್ಕೀಮಲ್ಲಿ ಇಂಟ್ರೆಸ್ಟ್ ಇದೆ ಆ ಸ್ಕೀಮ್ನ ನೀವು ಚೂಸ್ ಮಾಡಿ ಮತ್ತು ಅದರಲ್ಲಿರುವಂತಹ ಒಂದು ಇನ್ಕಮ್ನ ನೀವು ಪಡ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲ್ನ ವಾಚ್ ಮಾಡಿ. ಯಾರಿಗೆಲ್ಲ ಏನೆಲ್ಲ ಡೌಟ್ ಇದ್ದರೂ ಮೆಸೇಜ್ ಮಾಡಿ. Beautiful creation blog ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂಥ ಅಪ್ಡೇಟೆಡ್ ವೀಡಿಯೋಸ್ ಎಲ್ಲ ನಿಮ್ಗೆ ಸಿಗುತ್ತೆ. ಪ್ರತಿಯೊಂದು ವಿಷಯನೂ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಆಗ ನಿಮಗೆ ಮುಂದೆ ಬರೋ ವೀಡಿಯೋನ ನೋಡ್ಬೋದು ಸ್ನೇಹಿತರೆ. ಜಾಸ್ತಿ ಇನ್ಫಾರ್ಮೇಷನ್ ಸಿಗುತ್ತೆ. ಧನ್ಯವಾದ.